ಸಮತಾ ಅಧ್ಯಯನ ಕೇಂದ್ರ ಮೈಸೂರು ಮತ್ತು ಕವಿ ಪ್ರಕಾಶನ ಕವಲಕ್ಕಿ ಸಹಯೋಗದಲ್ಲಿ ಆಧುನಿಕ ಮಹಿಳಾ ಕಾವ್ಯ ಸಂವಾದ ಮತ್ತು ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ನಗರದ ಜೆಎಲ್ಬಿ ರಸ್ತೆಯಲ್ಲಿರುವ ರೋಟರಿ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಅಲ್ಲದೆ ಗಣ್ಯರಿಂದ ಪುಸ್ತಕ ಬಿಡುಗಡೆಗೊಳಿಸಲಾಯಿತು.
ಆದ್ರೂ ಹಾಗೆ ಸೋತ್ರೆ ಏನೂ ಆಗಲ್ಲ ಜಗತ್ತಿನಲ್ಲಿ. ಹೆಜ್ಜೆ ಹೆಜ್ಜೆಗೂ ನಮಗೆ ನಿರಾಸೆ ಬರ್ತಾನೆ ಇರುತ್ತೆ. ಅದನ್ನ ಪಕ್ಕಕ್ಕೆ ಇಟ್ಬಿಟ್ಟು ಆಯ್ತು ಇನ್ನೊಂದು ನಿರಾಸೆಗೆ ರೆಡಿಯಾಗಿದ್ದೀವಿ ನಾವು ಅನ್ನೋ ರೀತಿನಲ್ಲಿ ಆ, ಅನುಪಮ ಮುಂದಕ್ಕೆ ಬಂದಿದ್ದಾರೆ. ಇದು ನಾಲ್ಕನೇ ಸಂಕಲನ. ಇದು ನಾವು ವಿದ್ಯಾರ್ಥಿಗಳಾಗಿದ್ದಾಗ ವಾರ್ಷಿಕಗಳು ಅಂತ ಅಕಾಡೆಮಿಯವ್ರು ತರ್ತಾ ಇದ್ರು, ಅದನ್ನ ಹುಡ್ಕೊಂಡು ಹೋಗ್ತಾ ಇದ್ವಿ. ಆ ಆ ವರ್ಷದ ಕವಿತೆಗಳು ಯಾವ್ದಿದೆ ಏನಿದೆ ಅನ್ನೋದನ್ನ ನೋಡ್ಕೊಂಡು ಹೋಗ್ತಾ ಇದ್ವಿ. ಅಂತ ಒಂದು ಪ್ರಕಾಶಕಿಯ ಕಡೆಯಿಂದ, ಆದ್ರೆ ಬಹಳ ಮುಖ್ಯವಾಗಿ ಸಾಹಿತ್ಯದ ಒಂದು ಓದುಗರ ಕಡೆಯಿಂದ ಒಂದು ಮುನ್ನುಡಿಯನ್ನ ಇದು ಒಳಗೊಂಡಿದೆ. ಅದು ಒಂದೇ ಪುಟ ಇದೆ, ಆದ್ರೆ ಒಂದು ಒಂದೂವರೆ ಪುಟ, ಆದ್ರೆ ಬಹಳ ಮುಖ್ಯ ಅಂತ ನನ್ಗನ್ಸುತ್ತೆ ಈ ಕೃತಿಯನ್ನು ಓದುವಾಗ. ಅದನ್ನ ದಾಟ್ಕೊಂಡು ಈ ಕೃತಿಯ ಮುಂದಕ್ಕೆ ಬಂದ್ರೆ ಸಂಪಾದಕೀಯ ಒಂದು ಸಾಕಷ್ಟು ದೀರ್ಘವಾದ ಒಂದು ಮುನ್ನುಡಿ ಬರೆದಿದ್ದಾರೆ. ಅವರೇ ಒಂದು ಓರಿಯಂಟೇಶನ್ ಅನ್ನು ಕೂಡ ಈ ಕಾವ್ಯಕ್ಕೆ ಕೊಟ್ಟಿದ್ದಾರೆ. ಅಂದ್ರೆ ನಾನು ಈ ಕಾವ್ಯವನ್ನ ಏನಾಗ್ಬೋದು ಇದು ಅಂತ ಮಾಡಿದ್ದೀನಿ ಅಂತ, ಅಥವಾ ಓದುವವರು ಹೇಗೆ ಓದ್ಬೋದು ಅನ್ನುವಂಥ ಒಂದು ಇದನ್ನು ಕೊಟ್ಟಿದ್ದಾರೆ.
ಪ್ರೊಫೆಸರ್ ಸಬಿಹಾ ಭೂಮಿಗೌಡ ಅವರು ನನ್ನ ಆಯ್ದ ಸಂಕಲನಕ್ಕೆ ಮುನ್ನುಡಿ ಬರೆದ್ರು, ಒಳ್ಳೆಯ ಮುನ್ನುಡಿ ಬರೆದು ಕೊಟ್ಟರು. ಆಮೇಲೆ ನನ್ನನ್ನು ಬಿಜಾಪುರಕ್ಕೆ ಕರೆಸಿದ್ರು. ಆವಾಗ ಸುನಂದಮ್ಮನವರು ಪರಿಚಯ ಆದರು. ಮತ್ತು ಇವತ್ತು ನೋಡಿದ್ರೆ ಈ ಮಹಿಳಾ ಸಾಹಿತ್ಯದ ದಿಗ್ಗಜರೆಲ್ಲ ಮುಂದ್ಗಡೆ ಕೂತಿದ್ದಾರೆ. ಅದನ್ನ ಅವ್ರನ್ನ ಕರ್ಸೋಕ್ಕೆ ಸಾಧ್ಯ ಆಗಿದ್ದು ಅನುಪಮಾಗೆ ಮಾತ್ರ ಅನಿಸುತ್ತೆ. ತುಂಬ ಸಂತೋಷ. ಕಾವ್ಯದ ಬಗ್ಗೆ ಮಾತಾಡೋಕ್ಕೆ ಇದ್ದಾರೆ, ಉಷಾ ಅವರು ಮಾತಾಡ್ತಾರೆ, ಪ್ರಕಾಶ್. ನಾನು ಹೆಚ್ಚು ಕಾವ್ಯದ ಬಗ್ಗೆ ಏನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ನನ್ನನ್ನು ಕಾಡ್ತಾ ಇರೋದು ಇವಾಗ ಏನು ಅಂದರೆ, ಈ ಪೆಟ್ರಿಯಾರ್ಕಿ ಅಂದರೆ ಗಂಡಾಳಿಕೆ ಇದೆಯಲ್ಲ, ಅದು ಮತ್ತಷ್ಟು ಹೆಚ್ಚಾಗ್ತಾ ಇದೆ, ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಯಾಕೆ ಹೀಗೆ ಅಂತ ಕಾಡ್ತಿದೆ.